ಹಲೋ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲರಿಗೂ ಗೊತ್ತು, ನನ್ನ ಪರ್ಸನಲ್ ಫೇವ್ರೆಟ್ ದೀಪಿಕಾ ಸ್ಯಾರೀಸಲ್ಲಿದ್ದೀನಿ. ಎಲ್ಲಿದ್ದೀನಿ ಅಂದರೆ ಅವೆನ್ಯೂ ಮೇಯ್ನ್ ರೋಡಲ್ಲಿ. ಈ ದೀಪಿಕಾ ಸ್ಯಾರೀಸ್ ನಿಮಗೆ ಮೇಯ್ನ್ ರೋಡಲ್ಲೇ ಬಂದ್ಬಿಟ್ಟು ದೊಡ್ಡ ಬೋರ್ಡೆಲ್ಲ ಹಾಕಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ fancy saree, art work saree, stone work saree, cut work saree, different different ಆಗಿ ಲೈಕ್ ಕಾಟನ್ ಸ್ಯಾರಿ, ಇಕ್ಕತ್ ಸ್ಯಾರಿ ಅಂತಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸೀರೆಗಳೆಲ್ಲ ಶುರು ಆಗುತ್ತೆ. ಪ್ರೈಸ್ ಬಂದ್ಬಿಟ್ಟು 165 ರೂಪಾಯಿಂದನೇ ಸ್ಟಾರ್ಟಿಂಗ್ ಇದೆ. ತುಂಬ ಚೆನ್ನಾಗಿದೆ ರೀ. ನಾನು ತುಂಬ ತುಂಬ ರೆಕಮೆಂಡ್ ಮಾಡುವಂಥ ಅಂಗಡಿ ಇದಾಗಿರುತ್ತೆ. ಸಕ್ಕ ದೊಡ್ಡ ಅಂಗಡಿ, ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ. ನೀವು ಯಾರಾದರೂ ಸೇಲಿಂಗ್ ಪರ್ಪಸ್ಗೆ, ಗಿಫ್ಟಿಂಗ್ ಪರ್ಪಸ್ಗೆ, ಆನ್ಲೈನ್ ಬಿಸ್ನೆಸ್ಗೆ ಏನಕ್ಕೆ ಬೇಕಾದರೂ ನೀವು ಇಲ್ಲಿ ಧಾರಾಳವಾಗಿ ಬಂದು ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಸೂಪರ್ ಆಗಿದೆ ನೋಡ್ರಿ, ಎಷ್ಟು ದೊಡ್ಡ ಅಂಗಡಿ ಅಂತ. ಫುಲ್ಲು ಹೊಸ ಹೊಸ ಸೀರೆಗಳೇ, ಓಲ್ಡ್ ಸ್ಟಾಕ್ಸು, ಓಲ್ಡ್ ಡಿಸೈನ್ಸು ಯಾವುದೂ ಇರೋದಿಲ್ಲ. ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು. ತುಂಬ ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ಇಟ್ಟಿದ್ದಾರೆ. ಸೊ ನಿಮಗೇನಾದರೂ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಬೇಕು, ಪೂನಂ ಸೀರೆ, ಫ್ಯಾನ್ಸಿ ಸೀರೆ, ಡೈಲಿ ವೇರ್ ಸೀರೆಗಳೆಲ್ಲ ಬೇಕು, ಮತ್ತು ಏನು ಹೇಳೋದು, ಹಬ್ಬಗಳಿಗೆ ಮತ್ತು ಇನ್ಸ್ಟಾಗ್ರಾಮ್ ಸೀರೆಗಳೆಲ್ಲ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೋಬೋದು. ಪ್ರೈಸ್ ಅಂತೂ ಎಲ್ಲರೂ ಶಾಕಿಂಗ್ ಆಗುವಂಥ ಪ್ರೈಸಲ್ಲೇ ಇಟ್ಟಿರ್ತಾರೆ. ವಿಡಿಯೋದಲ್ಲಿ ಫುಲ್ಲಾಗಿ ನೋಡಿ. ಯಾವ್ದಾದ್ರು ಪ್ರೈಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ. ನಮಸ್ಕಾರ.
ಹಲೋ ಮ್ಯಾಮ್, ನಮಸ್ಕಾರ.
ಹೇಗಿದ್ದೀರಾ ಸರ್?
ನಾವು ಚೆನ್ನಾಗಿದ್ದೀವಿ ಮ್ಯಾಮ್, ನೀವು ಚೆನ್ನಾಗಿದ್ದೀರಾ?
<laughs> ಚೆನ್ನಾಗಿದೆ.
ಸೊ ಮ್ಯಾಮ್, ಸೊ ಹಾಗೆ ಎಲ್ಲ ವ್ಯೂವರ್ಸ್ಗೂ ನಮಸ್ಕಾರ. ಸೊ ನಾನ್ ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸ್ ಇಂದ. ನಮ್ಮ ಅಂಗಡಿ ಬಂದ್ಬಿಟ್ಟು ಪೂರ್ತಿ ಹೋಲ್ಸೇಲ್ ಅಲ್ಲಿ. ಪೂರ್ತಿ ಹೋಲ್ಸೇಲ್ ಅಂದ್ರೆ ಎವ್ರಿ ಟೈಪ್ ಆಫ್ ಸ್ಯಾರೀಸ್ ನಿಮ್ಗೆ ಸಿಕ್ಬಿಡುತ್ತೆ. ನಮ್ಮ ಅಂಗಡಿ ಬಂದು avenue road, opposite to Canara bank, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಬನಾರಸ್ ಸ್ವೀಟ್ ಬರುತ್ತೆ. ನಮ್ಮ ಹತ್ರ ಎಲ್ಲ ಟೈಪ್ ಆಫ್ ವೆರೈಟಿ ಸಿಗುತ್ತೆ. ಸ್ಟಾರ್ಟಿಂಗ್ ರೇಂಜ್ ಬಂದು 195 ಇಂದ ಇರುತ್ತೆ ಮ್ಯಾಮ್. ಗೊತ್ತಿರುತ್ತೆ, ಎಲ್ಲ ವಿಡಿಯೋಸ್ ಎಲ್ಲ ಅಷ್ಟು ಮಾಡ್ತಾ ಇರ್ತೀವಿ. ಸೊ ಹೊಸ ವ್ಯೂವರ್ಸ್ಗೆಲ್ಲ ನಮ್ಮ ಹತ್ರ 195 ಇಂದ ಸ್ಯಾರಿ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನಿಮ್ಗೆ 260, ಮಿನಿಮಮ್ ಬಿಲ್ ಬಂದು ₹5,000 ಇರುತ್ತೆ ಮ್ಯಾಮ್. ಮತ್ತೆ ಆನ್ಲೈನ್ ಅಲ್ಲಿ ಇದ್ ಮಾಡಕ್ ಹೋದ್ರೆ ₹10,000 ಮಿನಿಮಮ್ ಪರ್ಚೇಸ್ ಮಾಡ್ಬೇಕಾಗಿರುತ್ತೆ. ಸಿಂಗಲ್ ಪೀಸ್ ಯಾವ್ದು ಇರಲ್ಲ. 195 ಇಂದ ಸ್ಟಾರ್ಟಿಂಗ್ ರೇಟು. ಇದೆಲ್ಲ ವೆರೈಟಿ ವೈಸ್ ಬೇರೆ ಬೇರೆ ಹೋಗ್ತಾ ಇರುತ್ತೆ ರೇಟು. 250, 260, 270, 370 ವರ್ಗೂನು ಇದೆ. ಸೊ ಒಂದೊಂದು ವೆರೈಟೀಸ್ ಏನೇನಿದೆ ಎಲ್ಲ ತೋರಿಸ್ತಾ ಹೋಗ್ತೀನಿ ಮ್ಯಾಮ್.
ಸೂಪರ್ ಆಗಿದೆ ಸರ್. ಇದೆಲ್ಲ ಒಂದೊಂದು ಒಂದೊಂದು ಪ್ರೈಸ್ ಅಲ್ಲವ್ರಾ?
ಎಲ್ಲ ಒಂದೊಂದು ಒಂದೊಂದು ಪ್ರೈಸ್ ಬರುತ್ತೆ ಮ್ಯಾಮ್. ಮತ್ತೆ ಅದರಲ್ಲಿ ತುಂಬಾ ಡಿಸೈನ್ಸ್ ಇದೆ. 20 to 25 designs ಬರುತ್ತೆ ಅದರಲ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಖತ್ತಾಗಿರುವಂಥ ದೀಪಿಕಾ ಸ್ಯಾರೀಸಲ್ಲಿ ನಾನು ಇವಾಗಿದ್ದೀನಿ. ಸೂಪರ್ ಆಗಿರುವಂಥ ಈ ಸೀರೆಗಳೆಲ್ಲ ನಿಮಗೆ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. 195 ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರುವಾಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿರುತ್ತೆ. ರೀಸೇಲ್ ಯಾರಾದರೂ ಮಾಡಾಕಿದ್ದೀರಾ, ಮನೇಲೇ ವ್ಯಾಪಾರ ಮಾಡೋರು, ಅಂಗಡಿ ಇಟ್ಕೊಂಡಿದ್ದೀರಾ, ಅಥವಾ ತುಂಬ ಜನ ಬಂದ್ಬಿಟ್ಟು ಈ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಿಗೆ, ಗೃಹ ಪ್ರವೇಶ, ಸೀಮಂತ ಅಥವಾ ಮದುವೆಗಳಿಗೆ ಗಿಫ್ಟಿಂಗ್ ಪರ್ಪಸ್ಗೋಸ್ಕರ ಸೀರೆ ಎಲ್ಲ ತೊಗೊಳಕ್ ಬರ್ತೀರಾ ಅಂದರೆ ದೀಪಿಕಾ ಸ್ಯಾರೀಸ್ನ ನಾನು ಕಣ್ಣು ಮುಚ್ಕೊಂಡು ರೆಕಮೆಂಡ್ ಮಾಡ್ತೀನಿ. ಅಷ್ಟು ಸೂಪರ್ ಆಗಿರುವಂತಹ ಸೀರೆಗಳು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಎಲ್ಲ ಟೈಪ್ ಆಫ್ ಡೈಲಿ ವೇರ್ ಅಲ್ಲಿ ಸಿಕ್ಬಿಡುತ್ತೆ ಮ್ಯಾಮ್ ನಿಮಗೆ. ಪ್ರೀಮಿಯಂ ಬೇಕಾ, ಕಮ್ಮಿ ರೇಂಜಲ್ಲಿ ಬೇಕಾ, ಬಾರ್ಡರ್ ಸ್ಟೋನ್ ಬೇಕಾ, ಅಥವಾ ಈ ತರ ಸಾಟಿನ್ ಪಟ್ಟ ಟೈಪ್ ಬಾರ್ಡರ್ ಬೇಕಾ, ಎವ್ರಿ ಟೈಪ್ ನಿಮಗೆ. ನೋಡಿ, ಈ ತರ ಬಾಡಿ ಸ್ಟೋನ್ ಅಲ್ಲಿ ಎಲ್ಲದರಲ್ಲೂ ಒಂದು 15 ಟು 20 ಡಿಸೈನ್ಸ್ ಇದೆ ಮ್ಯಾಮ್. ಮತ್ತೆ ಇದ್ರಲ್ಲಿ ಬಂದು 5 ಟು 6 ಕಲರ್ಸ್ ಬರುತ್ತೆ.
ನಿಮಗೆ ಯಾವ ಟೈಪ್ ಇವಾಗ ನೀವು ಹಳ್ಳಿ ಕಡೆ ಸೇಲ್ ಮಾಡ್ತೀರಾ ಅಂದ್ರೆ ಕಮ್ಮಿ ರೇಂಜ್ 195 ಸ್ಯಾರಿ ಪೂರ್ತಿ ಗ್ಯಾರಂಟಿ ಮ್ಯಾಮ್.
ಸೀರೆ ಅಷ್ಟು ಸಾಫ್ಟ್ ಆಗಿದೆ.
ಏನಾದರೂ ಡ್ಯಾಮೇಜ್ ಡಿಫೆಕ್ಟ್ ಬಂದ್ರೆ ಸ್ಪಾಟಲ್ಲಿ ನೀವು ಯಾವತ್ತನ ತಗೊಂಬನ್ನಿ, ನನ್ನ ಹತ್ರ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಹೋಗಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ ನನ್ನ ಐಟಮ್ ಎಲ್ಲ.
ಹಾಂ, ಎಸ್,
ಕಲರ್ ಎಲ್ಲ ಯಾವುದು ಹೋಗಲ್ಲ ಮ್ಯಾಮ್.
ನನಗೆ ಕೂಡ ಇವ್ರ ಹತ್ರ ತುಂಬ ಇಷ್ಟ ಆಗಿದ್ದಂದ್ರೇ ಅದನ್ನೇ. ಇವ್ರ ಹತ್ರ ಕ್ವಾಲಿಟಿ ಅಂತೂ ಸೂಪರ್ ಆಗಿರುತ್ತೆ. ನಿಮಗೆ ನಾನು ಯಾವುದಾದ್ರೂ ಅಂಗಡಿಗಳನ್ನ ನನ್ನ ಫ್ರೆಂಡ್ಸ್ಗೆ ಪರ್ಸ್ನಲಾಗಿ ನಾನು ಯೂಸ್ ಮಾಡಿಕೊಂಡು ರೆಕಮೆಂಡ್ ಮಾಡೋದು ಅಂದರೆ ಆಬ್ವಿಯಸ್ಲಿ ದೀಪಿಕಾ ಸ್ಯಾರೀಸ್ ಅಂತಲೇ ಹೇಳ್ಬೋದು. ತುಂಬ ತುಂಬ ಯೂನಿಕ್ ಆಗಿರುತ್ತೆ. ಒಂಥರ ಸಮುದ್ರ ಥರ ಇಲ್ಲಿ ಸೀರೆಗಳು ಮೇನ್ ರೋಡಲ್ಲೇ ಇರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಆಗಿ ಹೋಗ್ಬೇಡ್ರಿ. ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಏನೂ ಇಲ್ಲ, ಆಟೋದಲ್ಲಿ ಏನಾದರೂ ಬರ್ತೀರಾ, ಕ್ಯಾಬಲ್ಲಿ ಬರ್ತೀರಾ ಅಂದರೂ ಕೂಡ ಅಷ್ಟೇ ಕರೆಕ್ಟಾಗಿ. ಏನು ಸರ್ ಅದು area?
Ma'am Banaras sweet ಇದೆ, Canara bank ಇದೆ, ಜಸ್ಟ್ ಪಕ್ಕದ ಮ್ಯಾಮ್ ಇದು ಸೋಮೇಶ್ವರ ಟೆಂಪಲ್ ಇದೆ, ಜಸ್ಟ್ ಪಕ್ಕದಲ್ಲೇ ನೋಡಿದ್ರೆ ದೀಪಿಕಾ ಬೋರ್ಡ್ ಕಾಣಿಸ್ಬಿಡುತ್ತೆ
Banaras sweet house. Yes, Banaras sweet house ಹತ್ರ ಇಳಿದು ಬಿಟ್ರೆ ಸಾಕು. ದೊಡ್ಡ ಬೋರ್ಡು, ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಹೋಗ್ತಾ ಬರ್ತಾ ಕೆಳಗಡೆ ಸೀರೆಗಳನ್ನ ಇವ್ರು ಹಾಕಿರ್ತಾರೆ. ನಾನು ಸುಮ್ಮನೆ ಈ ಕಡೆ ಬಂದರೂ ಆ ಸೀರೆಗಳನ್ನ ಹಾಕಿ ಸುಮ್ಮನೆ ನೋಡ್ಕೊಂಡು ಹೋಗ್ತೀನಿ, ಯಾಕೆಂದ್ರೆ ಅದೇ ಅಷ್ಟು ಚೆನ್ನಾಗಿರುತ್ತೆ ಈಚೆಗಡೆ ಡಿಸ್ಪ್ಲೇ ಮಾಡಿರುವಂಥ ಸೀರೆಗಳೇ. ಸೊ ನಿಮಗೇನಾದರೂ ಬೇಕು ಅಂದರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಎಲ್ಲ ಎಷ್ಟು ಅಂತ ನೀವು ನನಗೆ ಕೇಳೋದು ನನಗೆ ಚೆನ್ನಾಗಿ ಕೇಳಿಸ್ತಿದೆ. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು ಅವ್ರ ಹತ್ರನೇ ಕೇಳಿ, ಅವರೇ ನಿಮಗೆ ಹೇಳ್ತಾರೆ. ಕಂಪ್ಲೀಟ್ಲಿ ಹೋಲ್ಸೇಲು, ಎಲ್ಲರೂ ಆಶ್ಚರ್ಯ ಬೀಳುವಂತಹ ಇದರಲ್ಲಿ ನಿಮಗೆ ಈ ಪ್ರೈಸ್ ಎಲ್ಲ ಇರ್ತವೆ. ಸರ್, ಈ ಸೀರೆ ಸೂಪರ್ ಆಗಿದೆ ಸರ್.
ಮ್ಯಾಮ್. ಅದೆಲ್ಲ ಮಾರ್ಷ್ಮೆಲ್ಲೋ ಮೆಟೀರಿಯಲ್ ಮ್ಯಾಮ್, ತುಂಬ ಚೆನ್ನಾಗಿ ಹೋಗ್ತಾ ಇದೆ ಮೆಟೀರಿಯಲ್. ಮತ್ತು ಅದರಲ್ಲಿ ನನ್ನ ಹತ್ರ ಒಂದು 15ರಿಂದ 20 ಡಿಸೈನ್ ಇದೆ ಮ್ಯಾಮ್. ಅದರಲ್ಲಿ 6ರಿಂದ 8 ಕಲರ್ ಬರುತ್ತೆ ನಿಮಗೆ, ಡಾರ್ಕ್ ಕಲರ್, ಲೈಟ್ ಕಲರ್, ನಿಮ್ಮ ಹತ್ರ ಯಾವ ಟೈಪಲ್ಲಿ ಹೋಗುತ್ತೆ.
ವಾವ್.
3 ಕಲರ್ ಈ ಡಿಸೈನಲ್ಲಿ, 3 ಕಲರ್ ಆ ಡಿಸೈನಲ್ಲಿ, ಹೆಂಗೆ ಬೇಕಾದರೂ ತೊಗೊಳ್ಬೋದು ಮ್ಯಾಮ್. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಸೆಟ್ ಟು ಸೆಟ್ ತೊಗೊಬೇಕಂತದ್ದು ಏನೂ ಇಲ್ಲ.
ಹಾಂ ಹಾಂ ಹ್ಞೂ
ಆರಾಮಾಗಿ ತೊಗೊಂಡೋಗಿ 1 to double margin ಇಟ್ಕೊತೀರಾ ಮ್ಯಾಮ್. ಮತ್ತೆ ಇನ್ನೇನು ಅಂತಂದರೆ, ಇಲ್ಲ ನಮಗೆ ಕಮ್ಮಿ ಬೆಲೆಯಲ್ಲೇ ಬೇಕು 140 150 ಅಂದರೆ ಅದೆಲ್ಲ ಐಟಮ್ ಗ್ಯಾರಂಟಿ ಬರಲ್ಲ ಮ್ಯಾಮ್. ಇದೇನು ಐಟಮ್ ಇದೆ ಪೂರ್ತಿ ಗ್ಯಾರಂಟಿ ಕೊಡ್ತೀನಿ.
ಹ್ಞೂ
ಡ್ಯಾಮೇಜ್, ಡಿಫೆಕ್ಟ್, ಕಲರ್ ಹೋಯ್ತಾ, ಬ್ಲೌಸ್ ಕಮ್ಮಿ ಬಂತ, ಪನ್ನ ಕಮ್ಮಿ ಇದೆಯಾ, ಯಾವಾಗ ಬೇಕನ್ನ ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳಿ, ಅಷ್ಟು ಗ್ಯಾರಂಟೆಡ್ ಐಟಮ್ ಮ್ಯಾಮ್.
ಎಸ್, ನನಗಂತೂ ಈ ಸೀರೆಗಳೆಲ್ಲ ತುಂಬ ಇಷ್ಟ ಆಗಿದೆ. ನಿಮ್ಗೇನಾದರೂ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್.
ಬಂದು ಈ ಥರದಲ್ಲಿ ಮ್ಯಾಮ್.
ಎಷ್ಟು ಸರ್ ಇದು? ತುಂಬ ಚೆನ್ನಾಗಿದೆ.
ಮ್ಯಾಮ್ ಇದು ನಾನೇನು ಹೇಳಿ, ನೀವು 650 700 ರುಪೀಸ್ ಮಾಡಿದ್ರು ನಿಮಗೆ ಡಬಲ್ ಮಾರ್ಜಿನ್ ಬಂದಂಗಾಯಿತು ಆ ಥರ ಟೈಪಲ್ಲಿ ಮ್ಯಾಮ್.
ಓ, ಆ ಥರ. ಓಕೆ ಓಕೆ, ಕೇಳಿದ್ರ ಒಂದು ಅಪ್ರಾಕ್ಸ್ ಪ್ರೈಸ್ ನಮಗೆ ಹೇಳಿಬಿಟ್ರು. ನಾವು 650 700 ಮಾಡಿದ್ರೂ ಡಬಲ್ ರೇಂಜ್ ಬರುವಂಥ ಸೀರೆ.
ಆರಾಮಾಗಿ ಡಬಲ್, ಆರಾಮಾಗಿ 1 to ಡಬಲಲ್ಲಿ ರೀಸೆಲ್ಲರ್ಸು ಸೇಲ್ ಮಾಡ್ಬೋದು ಮ್ಯಾಮ್.
ಹೆಂಗಿದೆ ನೋಡ್ರಿ ಸೀರೆ, ಒಬ್ಬ ವಾವ್. ಸೊ ಯಾರಾದರೂ ಇದ್ದೀರಾ ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತುಂಬ ಡಿಸೈನ್ಸ್ ಇದೆ ಮ್ಯಾಮ್, ಇದೆಲ್ಲ ರನ್ನಿಂಗ್ ಐಟಮ್ ಮ್ಯಾಮ್.
ಈ ಒಂದು ನಾನು ವೀಡಿಯೋ ಮುಗಿಸ್ಬಿಟ್ಟು ನಾನು ಆಬ್ವಿಯಸ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಂಡೇ ಹೋಗೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಏನೂ ಇಲ್ಲ, ಮಿನಿಮಮ್ 5000 ಬಿಲ್ ಮಾಡ್ತೀರಾ ಅಂದರೆ ನೀವು ಬರ್ಬೋದು.
ಆ ಟೈಪು ಈ ಟೈಪಲ್ಲಿ,
ಗ್ಯಾಂಗಾಗಿ ಬನ್ನಿ, ಫ್ರೆಂಡ್ಸಾಗಿ ಬನ್ನಿ, ಸೊ ಎಲ್ಲ ಮಿಕ್ಸ್ ಮಾಡಿ ಎಲ್ಲರೂ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಆದರೆ ಒಂದು ಎರಡು ಸೀರೆ ದಯವಿಟ್ಟು ಕೇಳ್ಕೊಂಬರ್ಬೇಡಿ, ಇಲ್ಲಿ ಸಿಗೋದಿಲ್ಲ, ಸಿಂಗಲ್ ಪೀಸ್ ಇರೋದಿಲ್ಲ. ಸೊ ಸೆಟ್ ವೈಸ್ ಅಂದರೆ ಲೈಕ್ ಒಂದು 5,000 ರೂಪಾಯಿಗೆ ನೀವು ಬಿಲ್ ಮಾಡ್ತೀರಾ, ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋತೀರಾ ಅಂದರೆ ನೀವು ಬರ್ಬೋದು.
ಆ ಥರದಲ್ಲಿ ಈ ಟೈಪು ವೆರೈಟೀಸ್ ತುಂಬ ಇದೆ ಮ್ಯಾಮ್. ಮೇನ್ ಇದೆ ಅಂತಂದರೆ ಒಂದು ಸತಿ
ಇದು ಸಖತ್ತಾಗಿದೆ ಮಾರ್ಷ್ಮೆಲೋ ಸರ್, ನನಗೆ ತುಂಬ ಇಷ್ಟ ಆಯಿತು.
ವಿಸಿಟ್ ಮಾಡಬೇಕು. ಇದು ಶೇಡೆಡ್ ಟೈಪಲ್ಲಿ ಬರುತ್ತೆ ಮ್ಯಾಮ್ ಈ ಥರ.
Yes, shaded type. Okay, ಮೇಲ್ಗಡೆಯಿಂದ ಕೆಳಗಡೆ ಡಾರ್ಕ್ ಕಲರ್. ಓಕೆ, ಸೊ ಇವ್ರ ಹತ್ರ ಸೂಪರ್ ಆಗಿದೆ. ಎಸ್ಪೆಷಲಿ ಇದೆಲ್ಲ ಬಂದ್ಬಿಟ್ಟು ಕಾಟನ್ ಸೀರೆಗಳಲ್ಲ sir?
ನೆಕ್ಸ್ಟ್ ಬಂದು ನೋಡಿ, ಈ ಟೈಪು Cotton, linen cotton.
Linen cotton. ಇದರಲ್ಲೂ ಬೇರೆ ಬೇರೆ.
ಇದು ಈ ಲಿನನ್ ಕಾಟನ್ ₹500 ಸೇಲ್ ಮಾಡಿಬಿಟ್ರು 1 to double margin ಇಟ್ಕೊಳ್ಳಂಗೆ ಆಯ್ತು ನಿಮಗೆ.
ಓ, ಆ ಥರ. ಮೇಯ್ನ್ ಇವ್ರ ಹತ್ರ ಬಂದ್ಬಿಟ್ಟು ಫ್ಯಾಬ್ರಿಕ್ ಸೂಪರ್ ಆಗಿರುತ್ತೆ.
ಥರ ಈ
ಪ್ರೈಸ್ ಕೂಡ ಅಷ್ಟೇ ಸಖತ್ ಅಫೋರ್ಡಬಲ್. ತುಂಬ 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 ಲೋಯೆಸ್ಟ್ ಪ್ರೈಸಲ್ಲಿ ನಮಗೆ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ.
ಥರ ಇಲ್ಲ, ಈ ಥರದಲ್ಲಿ ಕಾಟನ್ ಐಟಮ್ಸ್ ಬೇಕಂದರೆ ಎಲ್ಲ ಕಾಟನಲ್ಲಿ ವೆರೈಟೀಸ್ ತುಂಬ ಇದೆ ಮ್ಯಾಮ್.
ಇದು ಕಾಟನ್ ಸೀರೆ. ವಾವ್, ಇದು ಚೆನ್ನಾಗಿದೆ ಸರ್. ಹಸು ಲೈಕ್ ಏನು ಬ್ಯೂಟಿಫುಲ್ ಆಗಿದೆ.
ಒಂದು ನೀವು ವೀಡಿಯೋ ಅಪ್ಲೋಡ್ ಮಾಡ್ತೀರಲ್ಲ, ಒಂದು ನಾಳೆ ಇಲ್ಲ ನಾಡಿದ್ರಲ್ಲಿ ಇನ್ನೂ ತುಂಬ ವೆರೈಟೀಸ್ ಬರುತ್ತೆ ಮ್ಯಾಮ್ ಇದರಲ್ಲಿ.
ಹಾಂ ಹಾಂ. ಸೊ ಇದರಲ್ಲಿ ತುಂಬ ಬರ್ತಾನೆ ಇರುತ್ತೆ. ನೀವು ಯಾವಾಗ ವೀಡಿಯೋ ನೋಡಿದ್ರು ಸಹ ನೀವು ಇಲ್ಲಿ ಅಂಗಡಿಗೆ ಧಾರಾಳವಾಗಿ ಕಣ್ಣು ಮುಚ್ಕೊಂಡು ವಿಸಿಟ್ ಕೊಡ್ಬೋದು. ಏಕೆಂದರೆ ಯಾವಾಗಲೂ ಇವ್ರ ಹತ್ರ ಹೊಸ ಹೊಸ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ.
ಈ ಥರದಲ್ಲಿ,
ಅಪ್ ಟು ಸ್ಟಾಕ್ ನಿಮಗೆ ಇಡ್ತಾನೆ ಇರ್ತಾರೆ. ಎಲ್ಲ ಸೀರೆಗಳು ಟಾಪ್ ನಾಚ್ ಆಗಿದೆ ನೋಡಿ, ಪರ್ಫೆಕ್ಟ್.
ಈ ಟೈಪಲ್ಲಿ ಮ್ಯಾಮ್. ಇಷ್ಟು ರಿಚ್ ಪಲ್ಲು ಅಲ್ಲಿ ಪ್ರಿಂಟೆಡ್ ಟೈಪಲ್ಲಿ,
ಪ್ರಿಂಟೆಡ್ ಟೈಪು.
ಪ್ರಿಂಟೆಡ್ ಟೈಪ್ ಆಯಿತು, ಇಲ್ಲ ಈ ಥರ ಕಾಟನಲ್ಲಿ ಆಯಿತು, ಈ ಥರ ಟಿಶ್ಯೂ ಅಲ್ಲಿ ವೆರೈಟೀಸ್ ತುಂಬ ಇದೆ ಮ್ಯಾಮ್. ಇವಾಗ ಇಷ್ಟು ದೊಡ್ಡ ಅಂಗಡಿ ಇದೆ, ವೆರೈಟೀಸ್ ತುಂಬ ಸಿಕ್ಬಿಡುತ್ತೆ.
ಟಿಶ್ಯೂ ನನಗೆ ಈ ಥರ ನಮಗೆ ಸಪ್ರೇಟ್ ಬ್ಲೌಸ್ ಬರುತ್ತೆ. ಓಕೆ,
ಕಸ್ಟಮರ್ ಒಂದು 50,000 ಬಜೆಟ್ ಇಟ್ಕೊಂಡ್ಬಂದರು 1,20,000, 1,30,000 ಬಿಲ್ ಆಗೋಗುತ್ತೆ ಅವ್ರಿಗೆ.
Wow, okay.
ಆ ಥರ ಇಲ್ಲ ಈ ಟೈಪ್ ಕಾಟನಲ್ಲಿ,
ಹ್ಞೂ
ಈ ಟೈಪು ಮತ್ತು ಇಕ್ಕಟ್ ಟೈಪಲ್ಲಿ ಬೇಕಂದರೆ ಇಕ್ಕಟ್ಟಲ್ಲಿ ಫ್ಯಾನ್ಸಿ.
ಹ್ಞೂ
ನೀವು ಮನೇಲಿ ವ್ಯಾಪಾರ ಮಾಡ್ತಿರೋ, ಅಂಗಡಿ ಇದೆಯೋ ಅಥವಾ ಹಳ್ಳಿಯಲ್ಲಿ ಸೇಲ್ ಮಾಡ್ತಿರೋ, ಎಲ್ಲನ್ನ ಸೇಲ್ ಮಾಡಿದ್ರು ಒಂದು ಸತಿ ವಿಸಿಟ್ ಮಾಡ್ಬೋದು ಮ್ಯಾಮ್. ಎಲ್ಲ ಥರ ವೆರೈಟೀಸು ಸಿಕ್ಬಿಡುತ್ತೆ ನೋಡಿ.
ಇದು ಸೂಪರ್ ಆಗಿದೆ ಸರ್.
ಈ ಟೈಪ್ ಇದು ಟ್ರೆಂಡಿಂಗಲ್ಲಿದೆ. ಪ್ಯೂರ್ ಮಾಡಲ್ ಸಿಲ್ಕ್ ಟೈಪಲ್ಲಿ ಬಾಂದಿನಿ ಐಟಮ್ ಬರುತ್ತೆ ಇದು.
ಹಾಂ ಹಾಂ
ಅದಾಯಿತು. ಈ ಥರದ್ರಲ್ಲಿ ವರ್ಕಲ್ಲಿ ಏನಾದರೂ ಬೇಕಂದರೆ ವರ್ಕಲ್ಲೂ ಇದೆ ಐಟಮ್ಸು.
ಹಾಂ ಹಾಂ, ವರ್ಕ್ ಸ್ಯಾರಿ ಇದೆ.
ಇದೊಂದೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ, ಈ ಥರ ವೆರೈಟೀಸ್ ಇದೆ ಅಂತ ಅಂದ್ಬಿಟ್ಟು.
ಹ್ಞೂ ಓಕೆ ಸರ್.
ವೆರೈಟೀಸ್ ಇನ್ನೂ ತುಂಬ ಇದೆ ಮ್ಯಾಮ್. ಆ ಥರ ಆಗಿರ್ಬೋದು ಈ ಟೈಪಲ್ಲಿ
ಇದೆಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಚಿಫಾನ್ ಸ್ಯಾರೀಸ್ಗಳಾಗಿರುತ್ತೆ. ಬ್ಯೂಟಿಫುಲ್ ಆಗಿದೆ, ನೀವು ಬಂದರೆ ಗೊತ್ತಾಗುತ್ತೆ.
ಬಾರ್ಡರ್ ಪ್ರಿಂಟು, ಈ ಥರ ಮಾರ್ಷ್ಮೆಲ್ಲೋ ಮೆಟೀರಿಯಲಲ್ಲಿ ಆಲ್ ಓವರ್ ಸ್ಯಾರಿ ವಿವಿಂಗು, ಕ್ಯಾಟ್ಲಾಗಲ್ಲಿ
ಹಾಂ ಕ್ಯಾಟ್ಲಾಗ್ ಸೀರೆಗಳು. ಓಕೆ.
ಎಲ್ಲದರಲ್ಲೂ ಕಲರ್ಸು ಡಿಸೈನ್ಸ್ ಬರುತ್ತೆ ಮ್ಯಾಮ್. ಒಂದೊಂದು ಪೀಸ್ ಹಾಕ್ತಾ ಇದ್ದೀನಿ.
ಹ್ಞೂ ಜಸ್ಟ್ ಸ್ಯಾಂಪಲ್ಸ್ ಮಾತ್ರ ಹಾಕ್ತಾ ಇದ್ರ
ಇದು ಅಷ್ಟೇ ಈ ಟೈಪು
ನೋಡಿ. ಇದು ಎಷ್ಟು ಚೆನ್ನಾಗಿದೆ ಅಂತ. ಸಾಫ್ಟ್ ಇದೆ ಸೀರೆ, ತುಂಬ ಸಾಫ್ಟ್ ಇದೆ.
ಸೆಂಟರ್ ಪ್ರಿಂಟು ತುಂಬ ಚೆನ್ನಾಗಿ ಹೋಗಿತ್ತು ಮ್ಯಾಮ್.
ಹೌದು, ಇದು ಆಲ್ ಟೈಮ್ ಫೇವ್ರೆಟ್, ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಇದು. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಇದು ಬಂದು ಎಲ್ಲ ಬಾರ್ಡ್ರ್ ಐಟಮ್ ಮ್ಯಾಮ್.
ಹಾಂ,
ಮದುವೆ ಸೀಸನ್ ಇದೆ, ಗಿಫ್ಟಿಂಗ್ ಪರ್ಪಸ್ಗೆ ಲೋ ರೇಂಜಿಂದ ಹೈ ರೇಂಜ್ವರೆಗೂ ಎಲ್ಲ ಟೈಪ್ ಆಫ್ ವೆರೈಟಿ ಸಿಕ್ಬಿಡುತ್ತೆ ಮ್ಯಾಮ್ ಇದರಲ್ಲಿ.
ಹೌದು. Okay okay.
350, 395, 400 ಆ ರೇಂಜಿಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು ನಿಮಗೆ ಎಲ್ಲ ರೇಂಜಲ್ಲೂ ಬಂದ್ಬಿಡುತ್ತೆ.
ಈ ಸೀರೆ ಸಖತ್ತಾಗಿದೆ ಸರ್.
ಒಂದು ಈ ಟೈಪಲ್ಲಿ ಎಲ್ಲ ಗಿಫ್ಟಿಂಗ್ ಐಟಮ್ ಮ್ಯಾಮ್, ಎಲ್ಲ ಕ್ವಾಲಿಟಿ ಐಟಮ್. ಆ ಥರ ಈ ಟೈಪಲ್ಲಿ, ಈ ಥರದಲ್ಲಿ ನಿಮಗೆ ಸಾಫ್ಟ್ ಕ್ಲಾತ್ ಬೇಕಾ, ಬ್ರೊಕೆಡ್ ಬೇಕಾ, ಎಲ್ಲ ಥರ ಐಟಮು ಸಿಕ್ಬಿಡುತ್ತೆ. ಈ ಥರ ಕ್ರೇಪಲ್ಲಿ ಬುಟ್ಟ ಬೇಕಂದ್ರೆ ಈ ಥರದಲ್ಲಿ ಇದೆಲ್ಲ ರಿಚ್ ಪಲ್ಲು ಐಟಮ್. ಇದು ವಾರಣಾಸಿ ಜಾರ್ಜೆಟ್ ಬರುತ್ತೆ, ಇದು ಕ್ರೇಪು, ಜಾರ್ಜೆಟ್, ಕ್ರೇಪು, ಇದೆಲ್ಲ ರಿಚ್ ಪಲ್ಲು ಅಲ್ಲಿ ಕ್ರೇಪು ಈ ಟೈಪಲ್ಲಿ ಆಯಿತು. ಈ ಥರದಲ್ಲಿ ಫ್ಯಾನ್ಸಿ ಟೈಪಲ್ಲಿ ನೀವು ನೋಡಿ, ಸೆಂಟ್ರಲ್ಲಿ ಪ್ಲೇನ್.
ಏನ್ ಸರ್ ಇಷ್ಟು ಗ್ರ್ಯಾಂಡ್ ಆಗಿದೆ ಈ ಸೀರೆ?
ರಿಚ್ ಪಲ್ಲು ಇದೆ. ರಿಚ್ ಪಲ್ಲು, ಬ್ರೊಕೆಟ್ ಬ್ಲೌಸ್ ಬರುತ್ತೆ ಮ್ಯಾಮ್ ಇದರೆಲ್ಲ.
Nice sir.
ಈ ಥರದ್ರಲ್ಲಿ ಬಾರ್ಡರ್ ವೆರೈಟೀಸ್ ಎಲ್ಲ ಸಿಕ್ಬಿಡುತ್ತೆ ಮ್ಯಾಮ್. ಬಾರ್ಡರ್ ಆಯಿತು ನಿಮಗೆ, ಫ್ಯಾನ್ಸಿ ಎಲ್ಲ ಆಯಿತು. ಇವಾಗ ರಾಯಲ್ ಬ್ಲೂ ಟ್ರೆಂಡಿಂಗಲ್ಲಿದೆ ಈ ಟೈಪ್ ಐಟಮು ಈ ಥರದಲ್ಲಿ.
ಪರ್ಫೆಕ್ಟ್.
ಸೊ ಮ್ಯಾಮ್, ನೆಕ್ಸ್ಟ್ ಬಂದು ಈ ಥರ ವಿಸ್ಕೋಸಲ್ಲಿ ಮ್ಯಾಮ್. ವಿಸ್ಕೋಸ್ ತುಂಬ ಟ್ರೆಂಡಿಂಗಲ್ಲಿದೆ ಐಟಮು. ಎಲ್ಲ ಥರ ಡಿಸೈನ್ಸು ಸಿಕ್ಬಿಡುತ್ತೆ ಇದರಲ್ಲಿ ನಿಮಗೆ. ಸೆಂಟರ್ ಅಲ್ಲಿ ಪ್ಲೇನ್ ಬೇಕು, ಕೆಳಗಡೆ ಮೇಲೆ ಈ ಥರ ದೊಡ್ಡ ಬಾರ್ಡ್ರಲ್ಲಿ ಸೆಂಟರ್ ಬುಟ್ಟೀಸು. ಇದು ನೋಡಿ, ಇದು ಮಧ್ಯದಲ್ಲಿ ಪ್ಲೇನ್ ಬರುತ್ತೆ. ಅದಾಯಿತು. ಇದು ಅಷ್ಟು, ಇದು ಫುಲ್ ವೀವಿಂಗ್ ಬರುತ್ತೆ. ಎಲ್ಲ ಪ್ಯೂರ್ ವಿಸ್ಕೋಸ್ ಐಟಮ್ ಬರುತ್ತೆ ಮ್ಯಾಮ್. ರೀಸೆಲ್ಲರ್ಸು ಒಂದು ಅಪಾರ್ಟ್ಮೆಂಟು ಅಥವಾ ಒಂದು ಬೋಟಿಕ್ ಟೈಪಲ್ಲಿ ಅವ್ರ ಹತ್ರ ಒಂದು 3,500 ಆ ರೇಂಜು, 3 ತನಕ ಹೋದ್ರೆ ಆರಾಮ್ಸೆ ತಗೊಂಡು ಹೋಗ್ಬೋದು ಮ್ಯಾಮ್. ಇದರಲ್ಲಿ ಎಲ್ಲದರಲ್ಲೂ ಕಲರ್ ಸಿಗುತ್ತೆ. ಲೈನ್ಸ್.
ಏನಿದೆ ಸರ್, ಸೀರೆಗಳೆಲ್ಲ ಸೂಪರ್ ಆಗಿದೆ.
ಎಲ್ಲ ಈ ಟೈಪಲ್ಲಿ ಕಾಂಟ್ರಾಸ್ಟು, ಇದಕ್ಕೆ ಈ ಟೈಪಲ್ಲಿ ಬ್ಲೌಸ್ ಬರುತ್ತೆ ಮ್ಯಾಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.